ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಓಕೆ, ಇವತ್ತಿನ ಟಾಪಿಕ್ ನನ್ನ ತಮ್ಲೈನ್ ನೋಡೇ ನಿಮಗೆ ಗೊತ್ತಾಗಿರುತ್ತೆ ಫ್ರೆಂಡ್ಸ್ ಏನು ಅಂತ. ತುಂಬಾ ಸೆಂಟಿಮೆಂಟ್ ಇದನ್ನ ಮಾತಾಡಕ್ ಆಗಲ್ಲ, ಬಟ್ ಟ್ರೈ ಮಾಡ್ತಿದ್ದೀನಿ. ಬಟ್ ನಾನು ಒಬ್ಳು ತಾಯಿ, ಸೊ ಹಂಗಾಗಿ ಇಲ್ಲ ನಾನು ಅಳ್ಬಾರ್ದು ಈ ವಿಡಿಯೋ ಮಾಡ್ಬೇಕಾರೆ ಅಂತ ಹೇಳ್ಕೊಂಡು ಮೈಂಡಲ್ಲಿ ಫಿಕ್ಸ್ ಆಗಿ ಬಂದಿದ್ದೀನಿ ಫ್ರೆಂಡ್ಸ್. ಇನ್ನೊಂದೇನು ಅಂದ್ರೆ, 9 ತಿಂಗಳು ಎತ್ತು ಹೊತ್ತು ಸಾಕಿರ್ತೀವಿ. ಇವಾಗ ಎಲ್ಲಾ ಕಡೆನೂ ಅದೇ ನ್ಯೂಸು, ಕುರ್ಕುರೆ ತಿನ್ನಿಸ್ಬೇಡಿ ಮಕ್ಳಿಗೆ, ಅಂಗಡಿ ಅಂಗಡಿ ತಿಂಡಿಗಳು ಯಾರು ಕೊಡಿಸ್ಬೇಡಿ ಫ್ರೆಂಡ್ಸ್. ಮತ್ತೆ ಇವಾಗ ಬಿಸ್ಕೆಟ್ ಅಲ್ಲೂ ಇದು ಸಿಕ್ಕಿದೆ, ತಂತಿ ಸಿಕ್ಕಿದೆ ಫ್ರೆಂಡ್ಸ್, ಒಂದ್ ಚಿಕ್ಕದು. ಕುರ್ಕುರೆ ತಿಂದು ಇಬ್ರು ಮಕ್ಳು, 3 ವರ್ಷದ ಒಂದ್ ಪಾಪು, 2 ವರ್ಷದ, 5 ವರ್ಷದ ಒಂದ್ ಪಾಪು ಡೆತ್ ಆಗಿದೆ ಫ್ರೆಂಡ್ಸ್. ಅದನ್ನೆಲ್ಲ ವಿಡಿಯೋ ನೋಡಕ್ಕೆಂತೂ ಆಗಲ್ಲ, ಬಟ್ ಅನುಭವಿಸೋರಿಗೆ ದೇವರೇ ಶಕ್ತಿ ಕೊಡ್ಬೇಕು ಅವರಿಗೆ. ಇನ್ನೊಂದು ನನ್ ಕಡೆಯಿಂದ ಮನವಿ ಏನು ಅಂತಂದ್ರೆ ಫ್ರೆಂಡ್ಸ್, please ಫ್ರೆಂಡ್ಸ್, ನಾವು 9 ತಿಂಗಳು ಹೊತ್ತು ಎತ್ತು ಸಾಕಿ ಎಷ್ಟು ಅಟ್ಯಾಚ್ ಆಗಿರ್ತೀವಿ, ನಮ್ಮ ಮಕ್ಳು ಎಷ್ಟು ಸೆಂಟಿಮೆಂಟಲ್ ಇರ್ತೀವಿ ಅಂತ ನಮಗ್ ಮಾತ್ರ ಗೊತ್ತು ಫ್ರೆಂಡ್ಸ್. ಅದು ಯಾರಿಗೂ ಆ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಕ್ಕಾಗಲ್ಲ, ಹೇಳಕ್ಕಾಗಲ್ಲ, ಓಕೆನಾ? ಮಕ್ಕಳು ಹಠ ಮಾಡ್ತವೆ ಅಂತ ಯಾರು ಫ್ರೆಂಡ್ಸ್ ಕುರ್ಕುರೆ ಅಂತೂ ಕೊಡ್ಸಕ್ ಹೋಗ್ಬೇಡಿ. ಇವಾಗ ಕುರ್ಕುರೆ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದ್ರೆ, ಆ ಕುರ್ಕುರೆ ಎಷ್ಟೇ ದಿವಸ ಇಟ್ರು ಆ ಕುರ್ಕುರೆ ಕೆಡಬಾರ್ದು, ಹಾಳಾಗ್ಬಾರ್ದು ಅಂತ ಕೆಮಿಕಲ್ ಹಾಕಿರ್ತಾರೆ ಫ್ರೆಂಡ್ಸ್. ಆ ಕೆಮಿಕಲ್ ಹಾಕಿರ್ತಾರೆ, ಅದನ್ನ ಮಕ್ಳು ತಿಂದು ಅದನ್ನ ಹೇಳಕ್ಕೂ ಆಗಲ್ಲ ಡೆತ್ ಆಗಿದ್ದಾರೆ ಅಂತ. ಆ ವರ್ಡ್ಸ್ನ ನಾವು ಅದನ್ನ ಹೇಳಕ್ಕೂ ಆಗಲ್ಲ. ಅದನ್ನ ಪರಿಶೀಲನೆ ಮಾಡಿ ನೋಡಿದಾಗ ಎಷ್ಟೋ ಸಣ್ಣ ಸಣ್ಣ ಹುಳಗಳಿರುತ್ತೆ ಫ್ರೆಂಡ್ಸ್. ಅದ್ ತಿಂದ್ರೆ ಮಕ್ಳು ಏನಾಗುತ್ತೆ ಹೇಳಿ? ನಾವ್ ಅನ್ಕೋತೀವಿ ನಮ್ಮ ಮಕ್ಳಿಗೆ, ಅಯ್ಯೋ ನಮ್ಮ ಮಕ್ಳಿಗೆ ಕೊಡಿಸ್ತಾ ಇರೋದಿದ, ನಮ್ಮ ಮಕ್ಳಿಗೆ ನಾವ್ ತಕ್ಕೊಡ್ದೇ ಇರೋದಿದ, ಇದ್ ಯಾವ ಲೆಕ್ಕ ಅಂತ ಹೇಳ್ತೀವಿ ಫ್ರೆಂಡ್ಸ್. ಆದ್ರೆ ದಯವಿಟ್ಟು ಯಾರನ್ನು ಯಾವ್ದೇ ಕಾರಣಕ್ಕೂ ಅಂಗಡಿ ತಿಂಡಿಗಳು ಕೊಡ್ಬೇಡಿ, ನೋಡ್ಕೊಳ್ಳಿ. ಮತ್ತೆ ನೀವ್ ಏನೇ ಕೊಟ್ರು ಏನೇ ತಿಂದ್ರು ಫಸ್ಟು ನೀವು ತಿನ್ನಿ. ಅದ್ ನಿಮಗ್ ಸೇಫ್ ಅನ್ಸಿದೆ, ಅದ್ ಚೆನ್ನಾಗಿದೆ ಅನ್ಸಿದ್ರೆ ಮಾತ್ರ ಮಕ್ಳಿಗೆ ಕೊಡಿ. ಐಸ್ ಕ್ರೀಮ್ ಆದ್ರೂ ಅಷ್ಟೇ, ಒಂದ್ ಬೇರೆ ತಿಂಡಿ ಆದ್ರೂ ಅಷ್ಟೇ, ಫಸ್ಟ್ ನೀವು ತಿನ್ನಿ, ಆಮೇಲೆ ಮಕ್ಳಿಗೆ ಕೊಡಿ ಫ್ರೆಂಡ್ಸ್. ಅದು ಕುರ್ಕುರೆ, ಲೇಸು ಮತ್ತೆ ಬಿಸ್ಕೆಟು ಅಂತವೆಲ್ಲ ಕೊಡ್ಸಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್ ದಯವಿಟ್ಟು. ಅವ್ರು ಹಠ ಮಾಡಿದ್ರು ಪರವಾಗಿಲ್ಲ, ಸ್ವಲ್ಪ ಹೊತ್ತು ಅಳ್ತಾರೆ, ಆಮೇಲೆ ಡೈವರ್ಟ್ ಆಗಿ ಸುಮ್ನೆ ಆಗ್ಬಿಡ್ತಾರೆ. ಇನ್ನೊಂದ್ ಏನ್ ಗೊತ್ತಾ ಫ್ರೆಂಡ್ಸ್, ನಾವು ಮಕ್ಳ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡ್ಬೇಕು ಅಲ್ವಾ? ಅಂತ ಟೈಮ್ ಹಠ ಮಾಡ್ತಿದ್ದಾಗ ನಾವು ಬೈದು ಹೊಡೆದು ಹೇಳಿ ಸುಮ್ನಿರ್ಸೋದಲ್ಲ, ಒಳ್ಳೆ ರೀತಿ ಹೇಳಿ ಹೋಗಿ ತಕ್ಕೊಡ್ತೀನಿ ಬಾ ಮುದ್ದು, ಆ ಕಡೆ ಅಂಗಡಿ ಹೋಗೋಣ, ಇಲ್ಲಿ ಅಂಗಡಿ ಹೋಗೋಣ ಅಂತ ಮನೆ ಕರ್ಕೊಬಂದು ಟೈಮ್ ಸ್ಪೆಂಡ್ ಮಾಡಿ ಅವ್ರಿಗೆ ಇಷ್ಟ ಆಗೋ ತರ ಇರಿ, ಇಷ್ಟ ಆಗೋ ತಿಂಡಿಗಳು ಕೊಡಿ, ಮನೆ ತಿಂಡಿಗಳನ್ನ ಆಟೋ ಸಾಮಾನ್ ಕೊಟ್ಟು ಆಟ ಆಡ್ಸಿದ್ರೆ ಡೈವರ್ಟ್ ಆಗ್ತವೆ ಫ್ರೆಂಡ್ಸ್. ದಯವಿಟ್ಟು ಮಕ್ಕಳು ವಿಚಾರದಲ್ಲಿ ಯಾವತ್ತು ಯಾರೂ ಹುಡುಗಾಟ ಆಡ್ಬೇಡಿ. ಒಂದು ಆಟ ಆಡಿಸ್ಬೇಕಾದ್ರೆ ಮಿಸ್ ಆದ್ರೂನು ಪ್ರಾಬ್ಲಮ್ ಆಗುತ್ತೆ, ಒಂದು ಊಟ ತಿಂಡಿ ತಿನ್ನಿಸ್ಬೇಕಾದ್ರೆ ಮಿಸ್ ಆದ್ರೂನು ಪ್ರಾಬ್ಲಮ್ ಆಗುತ್ತೆ. ಈ ತರ ಅಂಗಡಿ ತಿಂಡಿ ಅಂತೂ ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ, ಯಾರೂ ಕೊಡಿಸ್ಬೇಡಿ.
ಅದು ಅದ್ರ ತಿಂದ್ಮೇಲೆ ಆಗೋ ಪರಿಣಾಮನ ಇಮೇಜ್ ಕೂಡ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಸೊ ಹಂಗಾಗಿ ಚಿಕ್ಕ ಮಾಹಿತಿ ಇರಲಿ ಅಂತ ಅಷ್ಟೇ. ನನಗೂ ಒಬ್ಳು ಮಗಳಿದ್ದಾಳೆ, ನಿಮಗೂ ಮಕ್ಳು ಇರ್ತಾರಲ್ವಾ, ಅದು ಅವ್ರ ನಮ್ಮ ಸಂಬಂಧ ಹೆಂಗಿರುತ್ತೆ ಅಂತ ಅದನ್ನ ಬಾಯಿ ಮಾತಲ್ಲಿ ಹೇಳಕ್ಕಾಗಲ್ಲ, ಎಕ್ಸ್ಪ್ಲೈನು ಮಾಡೋಕ್ಕಾಗಲ್ಲ ಅದನ್ನ. ಪ್ಲೀಸ್ ಫ್ರೆಂಡ್, ನಾವು ಮಕ್ಳನ್ನ ಎಷ್ಟು ಕೇರ್ಫುಲ್ ಆಗಿ ನೋಡ್ಕೋತೀವೋ ಅಷ್ಟೇ ಒಳ್ಳೇದು. ಅದು ಒಂದು. ಮತ್ತೆ ಆಟ ಆಡ್ಬೇಕು ಸಣ್ಣ ಸಣ್ಣ ವಸ್ತುಗಳಿರುತ್ತೆ, ಇವಾಗ ಬಾಟ್ಲಿ ಮುಚ್ಚಳಗಳಿರುತ್ತೆ, ಮತ್ತೆ ಎಲ್ಲೋ ಒಂದ್ ನಟ್ಟು ಸ್ಕ್ರೂಗಳು ಬಿದ್ದೋಗಿರುತ್ತೆ, ಮತ್ತೆ ಕಾಯಿನ್ಗಳಂತೂ ಮಕ್ಳುಗಳಿಗೆ ಕೊಡ್ಲೇಬೇಡಿ ಫ್ರೆಂಡ್ಸ್. ನನ್ನ ಮಕ್ಳು ಕಾಯಿನ್ ಬಾಯಿಗೆ ಹಾಕೊಳಲ್ಲ, ಏನು ತಿನ್ನಲ್ಲ ಅಂತಾರೆ. ಬಟ್ ಮಕ್ಳದು ಮೈಂಡ್ ಸೆಟ್ಟು ಒಂದೇ ತರ ಇಲ್ಲ. ಇವಾಗ ಇದ್ದಂಗೆ ಇನ್ನೊಂದ್ಸಲ ಇರಲ್ಲ, ಇನ್ನೊಂದ್ಸಲ ಇದ್ದಂಗೆ ಮತ್ತೆ ಇನ್ನೊಂದ್ಸಲ ಇರಲ್ಲ. ಇವತ್ತಿರೋ ಮೈಂಡು ನಾಳೆ ಇರಲ್ಲ, ಇವತ್ತಿರೋ ಮೈಂಡ್ ನಾಳೆ ಬೇಡ ಫ್ರೆಂಡ್ಸ್. ಇವಾಗಿರೋ 5 ನಿಮಿಷದ ಮೈಂಡು ಮತ್ತೆ ಇನ್ನೊಂದ್ ಸೆಕೆಂಡಿಗೆ ಇರಲ್ಲ ಫ್ರೆಂಡ್ಸ್. ಅವಕ್ಕೆ ಏನ್ ಗೊತ್ತಾಗುತ್ತೆ, ಬರೀ ಬಾಯಿಗೆ ಹಾಕತ್ತವೆ, ಆಟ ಆಡ್ತವೆ. ಮತ್ತೆ ಆಟ ಆಡಿಸ್ಬೇಕಾದ್ರು ಅಷ್ಟೇ ಕೇರ್ಫುಲ್ ಆಗಿ ಆಟ ಆಡಿಸ್ಬೇಕು. ಹೆಗ್ಲ ಮೇಲೆ ಕೂರಿಸ್ಕೊಳೋದು, ಸಡನ್ ಆಗಿ ಆ ಕಡೆ ಒಂದ್ ಪಾಪು ಈ ಕಡೆ ಒಂದ್ ಪಾಪು ಕೂರಿಸ್ಕೊಳೋದು, ಈ ಕಡೆ ಪಾಪು ಇಟ್ಕೊಳೋದು, ಈ ಕಡೆ ಪಾಪು ಮಿಸ್ ಆಗ, ಆ ಥರ ಎಲ್ಲ ವಿಡಿಯೋಸ್ ನೋಡಿದೀನಿ ಫ್ರೆಂಡ್ಸ್. ಅದನ್ನ ನನ್ಗೆ ನೋಡಕ್ ಆಗಲ್ಲ ಆಯ್ತಾ? ಬೇಡ, ನಮ್ಮ ಮಕ್ಳನ್ನ ಎಷ್ಟು ಜವಾಬ್ದಾರಿಯಿಂದ ಎಷ್ಟು ಕೇರ್ಫುಲ್ ಆಗಿ ನೋಡ್ಕೋತೀವೋ ಅಷ್ಟು ಒಳ್ಳೇದು ಫ್ರೆಂಡ್ಸ್. ಅದಕ್ಕೋಸ್ಕರ ವಿಡಿಯೋ ಮಾಡ್ತಿರೋದು. ಯಾರಿನ ಮೇಲೆ ಮಕ್ಳಿದ್ದಾರೆ, ಅಂಗಡಿ ತಿಂಡಿಗಳನ್ನ ದಯವಿಟ್ಟು ಸ್ಟಾಪ್ ಮಾಡ್ಬಿಡಿ. ಒಂದು ಎಷ್ಟೇ ಕೇರ್ಫುಲ್ ಆಗಿ ನೋಡ್ಕೊಂಡ್ರು ಏನಾದ್ರು ಒಂದು ಪ್ರಾಬ್ಲಮ್ ಆಗುತ್ತೆ, ಬಟ್ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಫಸ್ಟು ನಿಮ್ ಕೆಲ್ಸಗಳನ್ನ ಪಕ್ಕಕ್ಕಿಡಿ, ಮಕ್ಳಿಗೆ ಟೈಮ್ ಕೊಡಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಓಕೆನಾ? ಮತ್ತೆ ಫೋನ್ ಕೊಟ್ಬಿಟ್ಟು ಊಟ ಮಾಡ್ಸೋದು, ಮತ್ತೆ ಆಟ ಆಡ್ತವೆ ಬಿಡು ಹೆಂಗಿದ್ರೆ ಏನು ಅಂತ ಅವ್ ಕ್ಲೀನ್ ಮಾಡ್ದಾನೆ ಸ್ನಾನ ಮಾಡಿಸ್ತಾನೆ ಮಣ್ಣಲ್ಲಿ ಬಿಟ್ಬಿಟ್ಟು ಮಣ್ಣಲ್ಲೆಲ್ಲ ಆಟ ಆಡ್ಸೋದು ತಪ್ಪು ಅಂತ ಹೇಳ್ತಿಲ್ಲ. ಬಟ್ ಅವಕ್ಕೆ ಯಾವ್ಯಾವ ಟೈಮಲ್ಲಿ ಊಟ ತಿಂಡಿ ಮಾಡಿಸ್ಬೇಕು, ಯಾವಾಗ ಸ್ನಾನ ಮಾಡಿಸ್ಬೇಕು, ಅವನ್ ಎಷ್ಟು ಕ್ಲೀನ್ ಆಗಿ ಇಡ್ಬೇಕು ಅಷ್ಟು ಇಡಿ. ಇವಾಗಿಂದನೇ ಮಕ್ಳಿಗೆ ನಾವ್ ಏನೇನ್ ಕಲಿಸ್ತೀವಿ ಅದೇ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಆ ಮಕ್ಳಿಗೂ ಕ್ಲೀನ್ ಅಂದ್ರೆ ಏನು ಅಂತ ಗೊತ್ತಾಗ್ಬೇಕು. ಅವ್ ಬಾಡಿ ನಾವು ಕ್ಲೀನ್ ಆಗಿ ಇಟ್ಕೊಳೋದು ಕಲಿತೇವೆ, ಯಾಕೆ ಕಲಿಯಲ್ಲ? ಎಲ್ಲಾ ಮಕ್ಳಿಗೂ ಹೇಳ್ಕೊಟ್ರೆ ಬೇಸಿಕ್ಕು ಫಸ್ಟ್ ಆಫ್ ಆಲ್ ಮನೆ ವಾತಾವರಣ ಒಂದು ಮಕ್ಳುಗಳಿಗೆ, ಅಲ್ಲಿ ವಾತಾವರಣ ಹೆಂಗಿರುತ್ತೆ ಅದ್ರ ಮೇಲೆ ಮಕ್ಳುಗಳು ಡಿಪೆಂಡ್ ಆಯ್ತವೆ. ಅಪ್ಪ ಅನ್ನೋ ಕ್ಯಾರೆಕ್ಟರ್ ತುಂಬಾ ಇಂಪಾರ್ಟೆಂಟ್ ರೋಲ್. ಅದ್ರಲ್ಲೂ ತಾಯಿ ಅನ್ನೋ ಕ್ಯಾರೆಕ್ಟರ್ ಇದೆಯಲ್ಲ, ಕ್ಯಾರೆಕ್ಟರ್ ಅನ್ನೋಕ್ಕಿಂತ ತಾಯಿನೇ. ಅವಳು ಮಕ್ಳಿಗೆ ಹೆಂಗ್ ಕಲಿಸ್ತಾಳೆ, ಮಕ್ಳ ಜೊತೆ ಹೆಂಗ್ ಟೈಮ್ ಸ್ಪೆಂಡ್ ಮಾಡ್ತಾಳೆ, ಹೆಂಗಿರ್ತಾಳೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಳು ಹಂಗೆ ಕ್ಯಾರಿ ಆಗುತ್ತೆ ಫ್ರೆಂಡ್ಸ್, ಅದನ್ನೇ ಕಲಿತವೆ ಮಕ್ಳುಗಳನ್ನ. ತುಂಬಾ ನೋಡಿದೀನಿ ಫ್ರೆಂಡ್ಸ್, ನೋಡಿಲ್ಲ ಅಂತ ಹೇಳಲ್ಲ. ಮಕ್ಳುಗಳು ಅವ್ರವ್ರ ಕೆಲ್ಸ, ಮಕ್ಳು ಅವ್ರ ಪಾಡಿಗೆ ಹೋಗ್ಬಿಟ್ಬಿಟ್ಟು ಏನಾರು ಮಾಡ್ಕೊಳ್ಳಿ ಬಿಡು, ನನ್ ಪಾಡಿಗೆ ನನ್ ಕೆಲಸ ಮಾಡೋಣ, ಅಯ್ಯೋ ಗಲೀಜಾದ್ರೆ ಬಿಡು, ಆಮೇಲೆ ಸ್ನಾನ ಮಾಡಿಸ್ಬಿಡೋಣ, ಬಟ್ಟೆ ಚೇಂಜ್ ಮಾಡ್ಬಿಡೋಣ, ನಮ್ಗೇನ್ ಅಯ್ಯೋ ಒಂದೇ ಸಲ ಮಾಡ್ಬಿಡೋಣ, ನಾವ್ ಆಟ ಮಾಡ್ತವೆ ಗಲೀಜ್ ಮಾಡೇ ಮಾಡ್ತೀವಿ ಅಂತ. ಮಕ್ಳು ತಾನೇ ಗಲೀಜ್ ಮಾಡ್ತೇವೆ, ಕ್ಲೀನ್ ಮಾಡೋಣ ಅಂದ್ರೆ ಒಂದೇ ಸಲ ಬಿಟ್ಬಿಟ್ಟು ಮಾಡ್ತೀವಿ ಅನ್ನೋದೇನಿದೆ, ಅಲ್ವಾ? ಅವಾಗ ಅವಾಗ ಕ್ಲೀನ್ ಮಾಡಿ, ನಮ್ಮ ಕೆಲ್ಸನೇ ಅದು. ನಮ್ಮ ಮಕ್ಳು ಚೆನ್ನಾಗಿರುತ್ತೆ, ನಮ್ಮ ಮಕ್ಳಿಂದ ಖುಷಿಯಿಂದ ನೋಡ್ಕೊಳ್ಳೋದು ಬೇರೆ ಇನ್ನೇನಿದೆ ಫ್ರೆಂಡ್ಸ್. ದಯವಿಟ್ಟು ಜಾಸ್ತಿ ಕುಯ್ಯಕ್ ಹೋಗಲ್ಲ, ಮಕ್ಳನ್ನ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಅಂಗಡಿ ತಿಂಡಿ ಅಂತ ಸ್ಟಾಪ್ ಮಾಡಿ. ಬೇರೆ ತಿಂಡಿಗಳು ಏನೇ ತಿನ್ಸಿರು ಏನೇ ಕೊಟ್ರು ಫಸ್ಟು ನೀವು ಟೇಸ್ಟ್ ನೋಡಿ, ಅದು ಸೇಫಾ ಅಂತ ನೋಡಿ. ಅದ್ರ ಮೇಲೆ ಇಷ್ಟಿಷ್ಟು ಕೊಲೆಸ್ಟ್ರಾಲ್ ಇಷ್ಟಿಷ್ಟು ಅಂತ ಬರ್ದಿರುತ್ತೆ ಫ್ರೆಂಡ್ಸ್ ಮೆಜರ್ಮೆಂಟಲ್ಲಿ. ಅದು ಏನೇ ಕೊಲೆಸ್ಟ್ರಾಲ್ ಏನೇ ಫ್ಯಾಟ್ ಇದ್ರೂ 10% ಒಳಗಡೆನೆ ಇರಬೇಕು ಹೊರತು 10% ಮೇಲೆ ಇರಬಾರ್ದು ಫ್ರೆಂಡ್ಸ್. ಕೊಲೆಸ್ಟ್ರಾಲ್ ಆಗಲಿ ಅದು ಕೆಲವೊಂದು ಕಂಡೀಷನ್ಸ್ ಇರುತ್ತೆ, ಅದನ್ನು ಫಸ್ಟು ಅದ್ರ ಮೇಲೆ ಇರೋದನ್ನ ಓದಿ ನೀಟಾಗಿ, ಓಕೆನಾ? ಆ ಫ್ಯಾಟ್ ಎಷ್ಟೆಷ್ಟು ಇರುತ್ತೆ ಅಂತ 10% ಒಳಗಡೆ ಇರೋದನ್ನ ಮಾತ್ರ ಮಕ್ಳುಗಳಿಗೆ ಕೊಡಿ ಫ್ರೆಂಡ್ಸ್. ಅದ್ರ ಮೇಲೆ ಇರೋದನ್ನ ಕೊಡಕ್ ಹೋಗ್ಬೇಡಿ ಫ್ರೆಂಡ್ಸ್. ದಯವಿಟ್ಟು ನಿಮ್ಮನೆ ಮಕ್ಕಳು ನಿಮ್ಮ ಜವಾಬ್ದಾರಿ, ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. ನೆಗ್ಲೆಕ್ಟ್ ಮಾಡಿ ಅಪ್ಪಿ ತಪ್ಪಿ ಆಗ್ಬಾರ್ದು ಆಗೋದ್ರೆ ನಾವೇ ಅನ್ಭವಿಸ್ಬೇಕು, ಅದು ಯಾರಿಗೂ ಆಗೋದು ಬೇಡ. ದೇವ್ರ ದಯದಿಂದ ಎಲ್ಲ ಮಕ್ಕಳು ಚೆನ್ನಾಗಿರ್ಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಮಕ್ಕಳನ್ನ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ, ಓಕೆನಾ? ಮಕ್ಕಳು ಮುಂದೆ ಬೇರೆ ಏನೇನೂ ಅಲ್ಲ, ಫಸ್ಟು ಮಕ್ಳಿಗೆ ಇಂಪಾರ್ಟೆನ್ಸ್ ಕೊಡಿ, ಮಿಕ್ಕಿದ್ದೆಲ್ಲ ಆಮೇಲೆ. ನಾನು ಮನೆ ಕೆಲಸ ಮಾಡಬಾರ್ದು, ಆ ಕೆಲಸ ಮಾಡಬಾರ್ದು, ಬರೀ ಮಕ್ಕಳನ್ನೇ ನೋಡ್ಕೋಬೇಕು ಅಂತ ಹೇಳ್ತಿಲ್ಲ. ಫಸ್ಟ್ ಪ್ರಿಫರೆನ್ಸ್ ಮಕ್ಳಿಗೆ ಕೊಡಿ, ಆಮೇಲೆ ಮಿಕ್ಕಿದ್ದು ಟೈಮಿಂಗ್ ಅಡ್ಜಸ್ಟ್ ಮಾಡಿಕೊಂಡು ಫ್ರೀ ಟೈಮಲ್ಲಿ ಆಮೇಲೆ ಮಿಕ್ಕಿದ ಕೆಲಸ ನೋಡ್ಕೊಳ್ಳಿ, ಮಿಕ್ಕಿದ್ದನ್ನು ಮಾಡಿ ಫ್ರೆಂಡ್ಸ್. ದಯವಿಟ್ಟು ಫ್ರೆಂಡ್ಸ್ ಇದನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಂಗೆ ಈ ಚಾನಲ್ ಇಷ್ಟ ಅಲ್ಲ, ಈ ಚಾನಲ್ ಅಂತೀನಿ ಸಾರಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದರೆ ಕೊನೆವರೆಗೂ ನೋಡ್ತಿರೋರಿಗೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends, bye.